ನಮ್ಮ ವರಿಷ್ಠರು ನಾರಾಯಣಸ್ವಾಮಿಯವರು ಸೂಚನೆಯನ್ನು ಕೊಟ್ಟಿದ್ದಾರೆ, ತಾಲೂಕಲ್ಲಿ ಈ ಅಡ್ಜಸ್ಟ್ಮೆಂಟ್ ಇನ್ನು ಬೇಡ, ಕೋಆಪ್ರೇಟಿವ್ಗಳಲ್ಲಿ ಚುನಾವಣೆ ಮಾಡ್ರಿ, ಎಲ್ಲನೂ ಸೋಲು ಗೆಲುವಿದ್ದಿದ್ದೆ. ನಮಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಜನ ಬೆಂಬಲ ಕೊಡೋರಿದ್ದಾರೆ, ಜನ ನಮಗೇನೆ ಓಟ್ ಹಾಕೋದು. ಈಗ ಮೊನ್ನೆ ಪಿ ಎಲ್ ಡಿ ಬ್ಯಾಂಕ್ ಆಯಿತು, ಹದಿಮೂರಕ್ಕೆ ಹದಿಮೂರು ನಮಗೆ ಆಗಿದೆ, ತಾಲೂಕು ಹೆಡ್ ಕ್ವಾರ್ಟರ್ ಅದು. T A P M C ಆಯಿತು, ನಾವೇ ಇದ್ದೀವಿ. ಕೋಆಪ್ರೇಟಿವ್ಗಳಲ್ಲಿ ಹೆಚ್ಚಾಗಿ ಸಹಕಾರ ಜನ ಕೊಡ್ತಾ ಇರೋದು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರಿಗೇ ಕೊಡ್ತಾ ಇದ್ದಾರೆ.
ಆನೇಕಲ್ ಪಟ್ಟಣದಲ್ಲಿರುವ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷಗಳ ಅವಧಿಗೆ ಸಂಘದ ಆಡಳಿತ ಮಂಡಳಿಗೆ ನಿರ್ದೇಶಕರುಗಳನ್ನು ಆಯ್ಕೆ ಮಾಡುವ ಸಲುವಾಗಿ ಇಲಾಖೆಯು ಜನವರಿ ಇಪ್ಪತ್ತೆರಡರಂದು ಚುನಾವಣೆಯನ್ನು ಘೋಷಣೆ ಮಾಡಿದ್ದು, ಇನ್ನು ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಒಟ್ಟು ಹದಿಮೂರು ನಿರ್ದೇಶಕರುಗಳ ಸ್ಥಾನ ಇದ್ದು ಅದರಲ್ಲಿ ಹನ್ನೆರಡು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆಯಲಿದ್ದು, ಇಂದು ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಸಂಘದ ಕಚೇರಿಗೆ ಆಗಮಿಸಿ ಚುನಾವಣೆ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದ ದೃಶ್ಯ ಕಂಡುಬಂತು. ಇನ್ನು ಕಳೆದ ಐದು ವರ್ಷಗಳ ಕಾಲ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ಇಲ್ಲದೆಯೇ ನಿರ್ದೇಶಕರುಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿದ್ದರು. ಆದರೆ ಈ ಬಾರಿ ಹೊಂದಾಣಿಕೆ ರಾಜಕೀಯ ನಡೆಯುವುದಿಲ್ಲ ಎಂಬ ಮಾತುಗಳು ಕೇಳಿಬಂದಿವೆ. ಒಟ್ಟಾರೆಯಾಗಿ ಆನೇಕಲ್ ತಾಲೂಕಿನಲ್ಲಿ ಮುಂಬರುವ ಯಾವುದೇ ಚುನಾವಣೆಗಳಲ್ಲಿ ಹೊಂದಾಣಿಕೆ ರಾಜಕೀಯ ನಡೆಯುವುದಿಲ್ಲ, ನೇರವಾಗಿ ಜನರ ಬಳಿಗೆ ಹೋಗುತ್ತೇವೆ ಎಂದು ದೊಡ್ಡಹಾಗಡೆ ಶಂಕರ್ ಅವರು ತಿಳಿಸಿದ್ದಾರೆ.
ಈ ದಿನ Anekal V S S N ಸೊಸೈಟಿಯಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಹನ್ನೆರಡು ಅಭ್ಯರ್ಥಿಗಳು ನಾಮಿನೇಷನ್ನ ಸಲ್ಲಿಕೆಯನ್ನು ಮಾಡಿದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಶ್ರಮೆಯಿಂದ ಮುಂದಿನ ದಿನಗಳಲ್ಲಿ ವಿ ಎಸ್ ಎಸ್ ಎನ್ನ ಅಧ್ಯಕ್ಷರಾಗಿ ಮತ್ತು ಎಲ್ಲ ಸದಸ್ಯರುಗಳು ಸೇರಿ, ಏನು ಹಿಂದೆ ನಮ್ಮ ಅಧ್ಯಕ್ಷರಿದ್ದರು ಅವರು ಒಳ್ಳೆಯ ರೀತಿಯಲ್ಲಿ ಕೆಲಸಗಳು ಮಾಡಿರೋದ್ರಿಂದ ಜ ಏನು ಈ ಬ್ಯಾಂಕಿಗೆ ಸಂಬಂಧಪಟ್ಟಂಥ ಎಲ್ಲ ಸದಸ್ಯರು ಸಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನ ಒಪ್ಪಿದ್ದಾರೆ. ಆ ಕಾರಣದಿಂದ ಈ ಬಾರಿ ನಾವು ನಮ್ಮ ಹನ್ನೆರಡು ಜನ ಅಭ್ಯಂತ್ರಿ ಅಭ್ಯರ್ಥಿಗಳು ಸಹ ಈ ಈ ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ಇದಕ್ಕೆಲ್ಲ ನಮ್ಮ ತಾ ಈ ಸೊಸೈಟಿಗೆ ಸಂಬಂಧಪಟ್ಟ ಸದಸ್ಯರು ತಾವೆಲ್ಲ ಮತವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಏನು ಅಲಯನ್ಸ್ ಮಾಡ್ಕೊಂಡಿದ್ದೀವಿ ಸರ್ ಈ ಒಂದು ಬ್ಯಾಂಕಲ್ಲಿ?
ಕೋಆಪ್ರೇಟಿವ್ಲಿ ಸೊಸೈಟಿಗಳಲ್ಲಿ ಎಲ್ಲೂ ಎಲೆಕ್ಷನ್ ಆಗಬಾರ್ದು, ಕಷ್ಟಪಟ್ಟು ಇದು ಸಂಸ್ಥೆನ ದೊಡ್ಡ ಮಾಡ್ತಾ ಇರ್ತೀವಿ ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಸಾರಿ ಅವ್ರಿಗೆ ಅಧ್ಯಕ್ಷರು ಕಾಂಗ್ರೆಸ್ಗೆ, ಒಂದು ಸಾರಿ ನಮಗೆ, ಒಂದು ಸಾರಿ ಜೆ ಡಿ ಎಸ್ಗೆ ಹೋಗ್ತಾಯಿತ್ತು. ಆದರೆ ನಾವು ಕೋಆಪ್ರೇಟಿವ್ ಸೊಸೈಟಿಗಳಲ್ಲಿ ಮಾಡೋವಂಥ ಕೆಲಸನ ಅವ್ರಿಗೆ ಬಿಟ್ಕೊಟ್ಟಾಗ ಅವ್ರು ಮಾಡ್ತಾಯಿಲ್ಲ. ಇದೆಲ್ಲೋ ಒಂದು ಕಡೆ ಜನಕ್ಕೆ ತೊಂದರೆ ಆಗ್ತಾಯಿದೆ ಅಂತೇಳಿ ತೀರ್ಮಾನ ಮಾಡಿ ಈ ಸಾರಿ ಚುನಾವಣೆಗಳು ಮಾಡೋಣ, ಚುನಾವಣೆಯಲ್ಲೇ ಆಯ್ಕೆ ಆಗಿ ಬರಲಿ ಅಂತ ಒಂದು ತೀರ್ಮಾನ ಮಾಡಿದ್ವಿ.
ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಮಾಡ್ಕೊಳ್ಳಲ್ಲ.
ಹೊಂದಾಣಿಕೆ ಮಾಡ್ಕೊಳ್ಳಲ್ಲ, ಚುನಾವಣೆನೇ ಆಗಲಿ, ಆಗಲೇ ಚೆನ್ನಾಗಿರೋ ಚುನಾವಣೆ ಆದರೆ ಅವರು ಜೋರಾಗಿ ನಮ್ಮನ್ನು ಕೇಳ್ತಾರೆ, ನಾವು ಅವ್ರನ್ನೂ ಜೋರಾಗಿ ಕೇಳ್ತೀವಿ. ಇಲ್ಲೇ ಅಡ್ಜಸ್ಟ್ಮೆಂಟ್ ಅಂದರೆ ಪರಸ್ಪರ ಮಾತಾಡೋ ಅಂಥ ಅವಕಾಶಗಳು ಬರೋದಿಲ್ಲ. ಪರಸ್ಪರ ಮಾತಾಡೋ ಅಂಥ ಅವಕಾಶಗಳು ಬಂದರೆ ಬಂದ್ರೇ ಕೋಆಪ್ರೇಟಿವ್ ಡೆವಲಪ್ಮೆಂಟ್ ಆಗೋಕ್ಕೆ ಸಾಧ್ಯ. ಕೋಆಪ್ರೇಟಿವಲ್ಲಿ ನಾವು ಚುನಾವಣೆ ಯಾಕೆ ಮಾಡಬಾರ್ದು ಅಂತಿದ್ವಿ, ವೆಚ್ಚಗಳು ಜಾಸ್ತಿ ಆಗ್ತದೆ, ಅದರಿಂದ ಸಂಘ ಹಾಳಾಗೋಗ್ತದೆ ಅನ್ನೋ ಒಂದು ತೀರ್ಮಾನದಿಂದ ಮಾಡ್ತಾಯಿದ್ವಿ. ಈ ಕಾರಣಗಳು ಹೆಚ್ಚಾಗಿರೋದ್ರಿಂದ ನಾವು ಮಾಡಿರುವಂಥ ಸಂದರ್ಭದಲ್ಲಿ ಈಗ ನಾನು ಹದಿನೈದು ವರ್ಷ ದೊಡ್ಡಗಡೆ ವಿ ಎಸ್ ಎಸ್ ಎಲ್ ಸೊಸೈಟಿಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ನಾನು ಅಧ್ಯಕ್ಷನಾದಾಗ ಯಾವ ಮಟ್ಟದಲ್ಲಿತ್ತು, ಇವತ್ತು ಎಲ್ಲಿ ಹೋಗಿದೆ ಸೊಸೈಟಿ ಎಲ್ಲ ಜನಕ್ಕೆ ಗೊತ್ತಿದೆ. ಜನನೇ ತೀರ್ಮಾನ ಮಾಡಿದೆ. ಅವರಿದ್ದಾಗ ಏನಾಯಿತು, ಸೂಪರ್ ಸೈಡ್ ಆಯ್ತು ಸೊಸೈಟಿ. ಇವತ್ತು ಆ ಸೊಸೈಟಿ ನಾನು ಸಾ ನಾನು ಅಧ್ಯಕ್ಷನಾದಾಗ ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ ಇತ್ತು. ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗ್ತಾಯಿದೆ ಅಂದರೆ ನಾವು ಎಷ್ಟು ಶಿಸ್ತುಬದ್ಧವಾಗಿ ಸೊಸೈಟಿಯನ್ನು ನಡೆಸಿರ್ತೀವಿ ಅನ್ನೋದು ಮುಂಚೂಣಿಗೆ ಬರ್ತದೆ. ಆ ಕಾರಣದಿಂದ ನಮ್ಮ ವರಿಷ್ಠರು ನಾರಾಯಣಸ್ವಾಮಿಯವರು ಸೂಚನೆಯನ್ನು ಕೊಟ್ಟಿದ್ದಾರೆ, ತಾಲೂಕಲ್ಲಿ ಈ ಅಡ್ಜಸ್ಟ್ಮೆಂಟ್ ಇನ್ನು ಬೇಡ, ಕೋಆಪ್ರೇಟಿವ್ಗಳಲ್ಲಿ ಚುನಾವಣೆ ಮಾಡಿರಿ ಎಲ್ಲನೂ, ಸೋಲು ಗೆಲುವು ಇದ್ದಿದ್ದೆ. ನಮಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಜನ ಬೆಂಬಲ ಕೊಡೋರಿದ್ದಾರೆ, ಜನ ನಮಗೇನೆ ಓಟ್ ಹಾಕೋದು. ಈಗ ಮೊನ್ನೆ ಪಿ ಎಲ್ ಡಿ ಬ್ಯಾಂಕ್ ಆಯಿತು, ಹದಿಮೂರಕ್ಕೆ ಹದಿಮೂರು ನಮಗೆ ಆಗಿದೆ, ತಾಲೂಕು ಹೆಡ್ ಕ್ವಾರ್ಟರ್ ಅದು.
ಹೌದು, ಅದು ಬರ್ಬೋದು.
T A P M C ಆಯಿತು, ನಾವೇ ಇದ್ದೀವಿ. ಕೋಆಪ್ರೇಟಿವ್ಗಳಲ್ಲಿ ಹೆಚ್ಚಾಗಿ ಸಹಕಾರ ಜನ ಕೊಡ್ತಾ ಇರೋದು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರಿಗೇ ಕೊಡ್ತಾ ಇದ್ದಾರೆ. ಅದನ್ನ ಉಳಿಸ್ಕೋಬೇಕು, ನಮ್ಮ ಕರ್ತವ್ಯನೂ ಇದೆ, ಉಳಿಸ್ಕೊಳ್ತೀವಿ.
ಸರ್, ಬಿಜೆಪಿಯಲ್ಲಿ ಕೂತ್ಕೊಂಡು ಕೆಲವೊಂದಷ್ಟು ಜನ ಬಂಡಾಯ ಬರ್ತಾ ಇರುವಂಥದ್ದು. ಪಿ ಎಲ್ ಡಿ ಅಲ್ಲೂ ಸಹ ಬಂದಿದೆ, ಇದರಲ್ಲೂ ಸಹ ಬರ್ತಾ ಇದ್ದಾರೆ.
ಸರ್ ಸರ್ ಬಂಡಾಯ ಯಾವುದೇ ಕಾರಣಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಎಲ್ಲ ಪಕ್ಷಗಳಲ್ಲೂ ಗೊಂದಲ ಅನ್ನೋದು ಇರ್ತದೆ. ಚುನಾವಣೆಗಳಲ್ಲಿ ಎರಡು ಮೂರು ಸಾರಿ ನಮಗೆ ಅವಕಾಶ ಕೊಟ್ಟು ಕೊಡಿ ಅಂದಾಗ ಸಂದರ್ಭಗಳು ಕೊಡೋ ಸ ಒಂದು ಇಕ್ಕಟ್ಟಿನಲ್ಲಿ ಒಂದೊಂದು ಸಾರಿ ಅವರಿಗೆ ಅವಕಾಶ ತಪ್ತದೆ, ಆ ಕಾರಣದಿಂದ ಹಾಕ್ಕೊಳ್ತಾರೆ. ಆದ್ರೂ ತಿರ್ಗಾ ಚುನಾವಣೆಗೆ ಫೇಸ್ ಮಾಡೋದಕ್ಕೆ ರೆಡಿ ಆಗಲ್ಲ, ಒಂದೊಂದು ಸಾರಿ ಆಗ್ಬಿಡ್ತದೆ. ಇಲ್ಲ ಅಂತ
ಅಲ್ಲ ಸರ್, ಇನ್ನಾದ್ರೂ ತಾಲೂಕಲ್ಲಿ ಬಿಜೆಪಿ ಎರಡು ಬಣ ಕಡಿವಾಣ ಆಗ್ತದೆ.
ನಮ್ದು ಬಣನೇ ಇಲ್ರಿ, ಎಲ್ರಿ ಬಣ ಎಲ್ ಇಲ್ರಿ, ನಾವೆಲ್ಲ ಬಣಗಳೇ ಅಲ್ಲ ನಮ್ಮ, ನಾವೆಲ್ಲ ಒಂದೇ ಭಾರತೀಯ ಜ
ಅಲ್ಲ, ನಾರಾಯಣ ಸ್ವಾಮಿ ಬಾಣ, ಉಳ್ಳಳ್ಳಿ ಬಾಣ ಇದಲ್ಲ ಸರ್.
ಅಲ್ಲ, ಪಿ ಎಲ್ ಡಿ ಚುನಾವಣೆ ಸಹ ಬಂಡಾಯ ಎದ್ದಿದ್ರಲ್ಲ.
ಒಗ್ಗಟ್ಟಾಗಿ ಮಾಡಿದ್ದೀವಲ್ಲ ನಾವು, ಒಗ್ಗಟ್ಟ ನಾವು ನಾವು ನಮಗೆ ಬಂಡಾಯ ಅನ್ನೋದಲ್ರಿ, ನಾವು ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿರೋರು ನಮ್ಮ ವಿರುದ್ಧವಾಗಿ ನಿಂತ್ಕೊಂಡಿದ್ದಿದ್ದು, ಪಾರ್ಟಿಯಿಂದ ಸಸ್ಪೆಂಡ್ ಆಗಿರೋರು ಅದನ್ನ ಬಣ ಅಂತ ಹೆಂಗೆ ಹೇಳ್ತೀರಿ ನೀವು?
ಅವರು ಬಿಜೆಪಿ ಅಂತ, ಅವರು ಬಿಜೆಪಿ ಅಂತ ಹೇಳ್ತಾರೆ ಸರ್.
ಅವ್ರ ಆಸೆ ಬಿಟ್ಟು ಹೋಗಕ್ಕೆ ತಪ್ಪು ಮಾಡಿಬಿಟ್ಟಿದ್ದೀವಿ, ನಮ್ಗೆ ಅವಕಾಶ ಇಲ್ಲ, ನಾವು ಹೋಗ್ಬಾರ್ದು ಅನ್ನೋ ತೀರ್ಮಾನ, ನಮ್ಮನ್ನು ಸೇರಿಸ್ಕೊಳ್ಳಿ ಅಂದ್ಬಿಟ್ಟು ನಮ್ಗೆ ಒಗ್ಗಟ್ಟು ಕೊಡ್ತಾರೆ.
ಅಲ್ಲ, ವಿ ಎಸ್ ಎಲ್ ಬಂಡಾಯ ಏನಾದ್ರು
ಒಂದು ಸಾರಿ ಎರಡು ಸಾರಿ ಮಾಡ್ತೀವಿ, ತಿರ್ಗಾ ಪಕ್ಷಕ್ಕೆ ಕರ್ಕೊಳ್ತೀವಿ ನಾವು. ಅವರೆಲ್ಲೂ ಒಂದು ಸಾರಿ ತಪ್ಪು ಮಾಡಿದರೆ ಒಂದು ಮೂರು ನಾಲ್ಕು ಸಾರಿ ಅವ್ರಿಗೆ ಪನಿಷ್ಮೆಂಟ್ ಆಗಲಿ ಅಂತ ಬಿಟ್ಟಿದ್ದೀವಿ ಅಷ್ಟೇ. ತಿರ್ಗಾ ಮತ್ತೆ ಭಾರತೀಯ ಜನತಾ ಅವ್ರ ಕೈಲಿ ಕಾಂಗ್ರೆಸ್ ಕೋಟ್ ಹಾಕ್ಸ್ಕೊಳ್ರಿ, ಯಾವುದೇ ಕಾರಣಕ್ಕೆ ಹಾಕಲ್ಲ ಅವರು.
ಕಾಂಗ್ರೆಸ್ಗೆ ಹೋಗ್ಬಿಡ್ತದೆ ಮತ ಅಂದ್ಬಿಟ್ಟು ಪರ ನಮ್ಮನೆ ನಾಮಿನೇಷನ್ಗಳು ಹಾಕಿದ್ದವರು. ತಿರ್ಗಾ ಮತ್ತೆ ಭಾರತೀಯ ಜನತಾ ಪಕ್ಷದಲ್ಲೇ ಕೆಲಸ ಮಾಡೋದು. ನಾವು ಕೆಲವೊಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ವಿಧಾನಸಭಾ ಕ್ಷೇತ್ರದಲ್ಲಿ ಮಿಸ್ಟೇಕ್ ಆಗಿದ್ದೀವಿ ಅಷ್ಟೇ, ಬಿಟ್ಟರೆ ಮುಂದಿನ ದಿನಗಳಲ್ಲಿ ತಮ್ಗೆ ಗೊತ್ತಾಗ್ತದೆ. ಒಗ್ಗಟ್ಟಿನ ಕೆಲಸ ಮಾಡ್ತೀವಿ ನಾವು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು.
ಏನು ನಮ್ಮ ಆನೇಕಲ್ ಪಟ್ಟಣದಲ್ಲಿ V S S N society ಏನಿದೆ, ಈ ಸೊಸೈಟಿಲಿ ಈಗ ಎಲೆಕ್ಷನ್ ಬಂದಿದೆ. ಈ ಎಲೆಕ್ಷನ್ನು ಮತ್ತು ಕಳೆದ ನಾನು ಈಗಾಗಲೇ ನಾನು ತಿಳ್ಕೊಂಡಾಗೆ ನಲವತ್ತೊಂಬತ್ತು ವರ್ಷ ಆಗಿದೆ. ಎಪ್ಪತ್ತಾರನೇ ಇಸ್ವಿಲಿ ಈ ಸೊಸೈಟಿ ಸ್ಟಾರ್ಟ್ ಆಯಿತು ಅಂತ ಈಗ ನಾನು ತಿಳ್ಕೊಂಡೆ. ಮತ್ತು ನಲವತ್ತೊಂಬತ್ತು ವರ್ಷಗಳಿಂದ ಯಾವತ್ತೂ ಇದೊಂದು ರಾಜಕೀಯ ಕ್ಷೇತ್ರವಾಗಿ ಉಳಿದಿಲ್ಲ. ಇಲ್ಲೆಲ್ಲ ಎಲ್ಲ ಪಕ್ಷಾತೀತವಾಗಿ ಅಣ್ಣ ತಮ್ಮಂದ್ರಂತೆ ಈ ಎಲೆಕ್ಷನ್ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಪಕ್ಷಾತೀತವಾಗಿ ಎಲೆಕ್ಷನ್ ನಡೆದು ಎಲ್ಲರೂ ಒಗ್ಗಟ್ಟಾಗಿ ಮತ್ತು ಈ ಸಂಸ್ಥೆನ ಒಂದು ಉದ್ಧಾರ ಮಾಡೋ ರೀತಿಯಲ್ಲಿ ಎಲ್ಲರೂ ಸಹಕಾರ ನೀಡಲಿ.
ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಂಘದ ಚುನಾವಣೆ ಇಪ್ಪತ್ತೆರಡು ಒಂದು ಈ ಸಾವಿರದ ಒಂಬೈನೂರ ಈ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು, ಇವತ್ತು ನಾವು ಕಾಂಗ್ರೆಸ್ಸು ಬೆಂಬಲಿತ ಅಭ್ಯರ್ಥಿಗಳಾಗಿ ನಮ್ಮ ಹಿರಿಯರ ಮುಖಾಂತರ ನಾವೆಲ್ಲರೂ ನಾಮಿನೇಷನ್ ಮಾಡಿದ್ದೀವಿ. ಇಲ್ಲಿ ಸುಮಾರು ಇತಿಹಾಸ ಹಿಂದಿನಿಂದ ಯಾವುದೇ ಪಕ್ಷ ಅಂತ ಬೆಳೆಸ್ಕೊಳ್ಳದೆ ಪಕ್ಷಾತೀತವಾಗಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿಕೊಂಡು ಅಭಿವೃದ್ಧಿ ಮಾಡಿಸ್ಕೊಂಡು ಬಂದಿದ್ದೀವಿ. ಈಗ ಮುಂದೆನೂ ಕೂಡ ಈ ಪಕ್ಷಾತೀತವಾಗಿ ಚುನಾವಣೆ ಆಗಲಿ, ಶಾಂತಿಯುತವಾಗಿ ಚುನಾವಣೆ ಆಗಲಿ ಅಂಥೇಳಿ ನಾನು ಎಲ್ಲರ ಸದಸ್ಯರ ಹತ್ರ ಕೋರ್ಕೋತೀನಿ.
ಏನು ಇವತ್ತು ವಿ ಎಸ್ ಎನ್ನ ವಿ ಎಸ್ ಎನ್ ಬ್ಯಾಂಕ್ನ ಏನು ಎಲೆಕ್ಷನ್ ಇರೋದ್ರಿಂದ ಇವತ್ತು ನಾಳೆ ಕೊನೆ ದಿನ ಇರೋ ಇರುತ್ತೆ. ಇವತ್ತು ನಮ್ಮ ನಾಯಕರ ಮುಖಾಂತರ ನಮ್ಮ ಶಂಕರ್ ಇರ್ಬೋದು, ನಮ್ಮ ಜೆ ಪಿ ಅವರು ಇರ್ಬೋದು, ಶ ಮಾಜಿ ಸಚಿವರು ಸಹ ಇದಕ್ಕೆಲ್ಲ ಎಲ್ಲೆಲ್ಲಿ ಕ್ಯಾಂಡಿಡೇಟ್ ಯಾವ ರೀತಿ ಆಗಬೇಕು, ಯಾವ ರೀತಿ ಯಾವ ಊರಿಗೆ ಏನೇನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಕೂತು ಪರಿಶೀಲನೆ ಮಾಡಿ ಇವತ್ತು ಹನ್ನೆರಡು ಕ್ಯಾಂಡಿಡೇಟನ್ನು ನಮ್ಮ ಸಚಿವರು ಮುಖಾಂತರ ಇವತ್ತು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ಹನ್ನೆರಡು ಜನಕ್ಕೆ ಹನ್ನೆರಡು ಜನ ಯಾವುದೇ ಸಂಶಯ ಇಲ್ಲದೆ ನಾವು ಗೆದ್ದು ಬರ್ತೀವಿ. ಏಕೆಂದರೆ ನಮ್ಮ ಈ ವಿ ಎಸ್ ಎನ್ ಸೊಸೈಟಿ ಮುಂದೆ ನೋಡಿದ್ರಿ ತಾವೆಲ್ಲ ಯಾವ ರೀತಿ ಇತ್ತು. ಒಂದು ಸಣ್ಣ ಒಂದು ಶಿಥಿಲವಾದ ಬಿಲ್ಡಿಂಗಲ್ಲಿ ಕಾರ್ಯನಿರ್ವಹಿಸ್ತಾಯಿದ್ರು. ನಾವೆಲ್ಲ ಬಂದಮೇಲೆ ಇವತ್ತು ಒಳ್ಳೆ ಹೈಟೆಕ್ಕಾಗಿ ಈ ಬ್ಯಾಂಕನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ಲ ರೈತ ರೈತರಿಗೆ ಯಾವ ರೀತಿ ಅವ್ರಿಗೆ ಲೋನ್ಗಳು ಕೊಡೋದಿರ್ಬೋದು, ಅವ್ರಿಗೆ ಏನು ವ್ಯವಸ್ಥೆ ಮಾಡಬೇಕು, ಎಲ್ಲ ಥರದ್ದನ್ನು ನಾವು ಹದಿನೈದು ವರ್ಷದಿಂದ ಅಲ್ಲಿ ಮಾಡ್ಕೊಂಬಂದಿದ್ದೀವಿ. ನಮ್ಮ ಸೋಮು ಅವರು ಕೂಡ ಮೊನ್ನೆ ಈ ಟರ್ಮಲ್ಲಿ B D C C bank ನಿರ್ದೇಶಕರಾಗಿ ಆಯ್ಕೆ ಮಾಡಿ ಕಳಿಸಿದ್ವಿ. ಅವರು ಸಹ ಅಲ್ಲಿ ಕಾರ್ಯನಿರ್ವ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಂಕರು ನಮ್ಮ ದೊಡ್ಡಗಡೆಯಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ನಾಯಕರುಗಳು ಕೂಡ ಇವತ್ತು ಈ ಬ್ಯಾಂಕ್ನ ಉನ್ನತ ಇದಕ್ಕೋಸ್ಕರ ಶ್ರಮಿಸ್ತಾ ಇದ್ದಾರೆ. ನಾವು ಸಹ ಇವತ್ತು ಈ ಬ್ಯಾಂಕನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಶಪಥ ಮಾಡಿ ಇವತ್ತು ಹನ್ನೆರಡಿಗೆ ಹನ್ನೆರಡು ಜನ ಗೆಲ್ಲಿಸೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಇದೇನಿದೆ, ಇನ್ನೂ ಏನು ಸಮಸ್ಯೆ ಇದೆ ಬಿಲ್ಡಿಂಗಲ್ಲಿ ಎಲ್ಲ ಥರ ಪರಿಹಾರ ಮಾಡಿ, ಏನು ಕಾಂಪ್ಲೆಕ್ಸ್ ಕಟ್ಟೋದಿರ್ಬೋದು ಮತ್ತು ಡೆವಲಪ್ ಮಾಡೋದಿರ್ಬೋದು, ಎಲ್ಲ ಥರದ್ದು ನಾವು ನಮ್ಮ ನಾಯಕರು ಒಗ್ಗೂಡಿ ನಾವೆಲ್ಲ ಕೆಲಸ ಮಾಡ್ತೇವೆ. ನಾವೆಲ್ಲ ಮುಂದಿನ ದಿನಗಳಲ್ಲಿ ಇನ್ನು ಬ್ಯಾಂಕನ್ನ ಅಭಿವೃದ್ಧಿ ಪಡಿಸ್ತೇವೆ ಅಂತೇಳಿ ನಾನು ಹೇಳ್ತಾ, ನಾವೆಲ್ಲ ಹನ್ನೆರಡು ಜನಕ್ಕೆ ಹನ್ನೆರಡು ಜನ ನಮಗೆ ಜನ ವೋಟ್ ಮಾಡಲಿ, ನಮಗೆ ಜಯಶೀಲರಾಗಿ ಮಾಡಲಿ ಅಂತೇಳಿ ನಾನು ನಮ್ಮ ಮತದಾರ ಬಾಂಧವಗಳಲ್ಲಿ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
Anekal V S S N ಸೊಸೈಟಿಯಿಂದ election declare ಆಗಿದ್ದು ಇಪ್ಪತ್ತೆರಡನೇ ತಾರೀಕು ಎಲೆಕ್ಷನ್ ನಡಿಬೇಕಾಗ್ತದೆ. ಈ V S S N society ಅಂದರೆ ಸುಮಾರು ಜನ ಗೊತ್ತಾಗಲ್ಲ, ಶಂಕರಪ್ಪನ ಸೊಸೈಟಿ ಅಂದ್ರೇ ಇದೊಂದು ಹತ್ತು ಜನ ಗೊತ್ತಾಗೋದು. ಈ ಎಲೆಕ್ಷನ್ ಬಂದಿರೋದ್ರಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಗೋಪಣ್ಣವರು, ಪದ್ಮನಾಭ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಹರೀಶ್ ಅವರು, ಎಲ್ಲ ಪ್ರತಿಯೊಬ್ಬರು ಕಾಂಗ್ರೆಸ್ ಲೀಡರೆಲ್ಲ ಒಗ್ಗಟ್ಟಾಗಿ ಯಾವ್ಯಾವ ಊರಲ್ಲಿ ಯಾರ್ಯಾರು ಓಟ್ ಇರ್ತದೆ ಆ ಓಟು ಇನ್ಚಾರ್ಜ್ ಅವ್ರು ತೊಗೊಂಡು ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡಲಿ, ಎಲ್ಲರೂ ಕಾಂಗ್ರೆಸ್ ಪಾರ್ಟಿ ಗೆಲ್ಲಿ ಅಂದ್ಬಿಟ್ಟು ನಾನು ಶುಭ ಕೋರ್ತಾ ಇದ್ದೀನಿ. ಆಮೇಲೆ ಯಾವುದೇ ಪಾರ್ಟಿ ಗೆಲ್ಲಿ ಸೊಸೈಟಿ ಇಂಪ್ರೂವ್ ಆಗಬೇಕು, ಅದು ಇಂಪಾರ್ಟೆಂಟಾಗಿ ಯಾರು ಬಂದರೂ ಅದು ನೋಡ್ಕೊಬೇಕು ಅಂತ ಎಲ್ಲ ಈ ಚುನಾವಣೆಗೆ ಒಂದು ಶುಭ ಕೋರ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಅಂದ್ಬಿಟ್ಟು ನಾನು.
ಆನೇಕಲ್ ಟೌನು ವ್ಯವಸಾಯ ಸೇವಾ ಸಹಕಾರ ಸಂಘ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನಡ್ಕೊಂಬರ್ತಾಯಿದೆ. ಈ ಬಾಡಿಯಲ್ಲಿ ಸುಮಾರು ಮೊದಲಿಗೆ ಇಲ್ಲಿ ಯಾರೂ ಒಬ್ಬರೂ ಬರ್ತಾಯಿರಲಿಲ್ಲ, ರೈತರೇ ಬರ್ತಾಯಿರಲಿಲ್ಲ. ಈಗ ರೈತರನ್ನ ಒಂದು ಬನ್ರಪ್ಪ ಬನ್ರಪ್ಪ ಅಂತ ಕರೆದು ಕರೆದು ಅವರಿಗೆ ಒಂದು ಲೋನುಗಳು ಕೊಡಿಸೋ ರೀತಿಯಲ್ಲಿ ಸುಮಾರು ವರ್ಷಗಳಿಂದ ನಡ್ಸ್ಕೊಂಬರ್ತಾಯಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಯಾರೇ ಬಂದ್ರೂ ಸಹ ಇನ್ನು ವಿ ಎಸ್ ಎಸ್ ಎನ್ ಸೊಸೈಟಿನ ಅಭಿವೃದ್ಧಿ ಪಡಿಸೋದ್ರಲ್ಲಿ ಎಲ್ಲರೂ ಕೈಗೂಡಿಸ್ಬೇಕು ಅಂತೇಳಿ ಎಲ್ಲ ಆಲ್ ಪಾರ್ಟೀಸ್ನವ್ರಿಗೆ ಎಲ್ರಿಗೂ ಹೇಳೋದು ನಾನು ಕೇಳ್ಕೊಳೋದಷ್ಟೇ. ಎಲ್ಲರೂ ಹೊಂದಾಣಿಕೆಯಿಂದ ಮಾಡಿಕೊಂಡು ಈ ಸಂಸ್ಥೆನ ಅಭಿವೃದ್ಧಿ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಈ V S S N society ಪರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.
ಇಂದು Anekal V S N bank ಬ್ಯಾಂಕ್ನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಹನ್ನೆರಡು ಜನ ಇವತ್ತು ನಾಮಿನೇಷನ್ ಮಾಡಿದ್ದಾರೆ.
ಶಂಕರ್ ಬಿಲೆ ಅಟ್ಲೆ.
ನಮ್ಮ ಎ ನಾರಾಯಣ ಸ್ವಾಮಣ್ಣನವರ ನಾಯಕತ್ವದಲ್ಲಿ ಇವತ್ತು ಎಲ್ಲರೂ ನಾಮಿನೇಷನ್ ಮಾಡಿದ್ದು ಹನ್ನೆರಡಕ್ಕೆ ಹನ್ನೆರಡು ಸಹ ನಾವು ಜಯಶೀಲರಾಗ್ತೀವಿ. ಯಾಕಂದರೆ ಸಹಕಾರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಮತದಾರರಿರೋದ್ರಿಂದ ಮತ್ತು ಮ ಸಹಕಾರ ಕ್ಷೇತ್ರದಲ್ಲಿ ಹೆಚ್ಚಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸೋದ್ರಿಂದ ನಾವು ಈ ವಿ ಎಸ್ ನಲ್ಲಿ ಮತ್ತೊಮ್ಮೆ ಹನ್ನೆರಡಕ್ಕೆ ಹನ್ನೆರಡು ಸಹ ನಾವು ಗೆಲ್ತೀವಿ. ಆ ಮೂಲಕ ಮತ್ತೊಮ್ಮೆ ಇದನ್ನು ಅಭಿವೃದ್ಧಿಗೆ ನಮ್ಮ ಎಲ್ಲ ನಿರ್ದೇಶಕರು ಶ್ರಮಿಸ್ತಾರೆ ಅಂತೇಳಿ ಈ ಮೂಲಕ ಹೇಳಲು ಇಚ್ಛೆ.
ಈ ದಿನ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಒಂದು ಚುನಾವಣೆ ಪ್ರಯುಕ್ತ ಇಲ್ಲಿ ಎಲ್ಲ ಪಕ್ಷದ ನಾಯಕರು, ಪಕ್ಷದ ಮಂಡಲ ಅಧ್ಯಕ್ಷರಾದಂಥ ಮುನ್ರಾಜ್ ಗೌಡರು, ಮಾಜಿ ಅಧ್ಯಕ್ಷರಾದಂಥ ಶಂಕರ್ ಅವರು, ಸರ್ಜಾಪುರ ಮಂಡಲದ ಮಾಜಿ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಅವರು, ನಮ್ಮ ಆನೇಕಲ್ ವಿ ಎಸ್ ಎಸ್ ಎನ್ನ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ರಾಜಣ್ಣನವರು ಮತ್ತು ಅನೇಕ ಜನ ಎಲ್ಲ ಮಿತ್ರರು ಇವತ್ತಿನ ದಿವಸ ಸೇರಿ ಇವತ್ತಿನ ದಿವಸ ಒಣ ಆನೇಕಲ್ ವಿ ಎಸ್ ಎಸ್ ಎನ್ನ ಚುನಾವಣೆಗೆ ನಾಮಪತ್ರಗಳನ್ನು ಸಲ್ಲಿಸುವಂಥ ಪ್ರಕ್ರಿಯೆಯನ್ನು ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಮತಬಾಂಧವರು ಮತ್ತು ಆನೇಕಲ್ ತಾಲೂಕಿನ ಮತ್ತು ಆನೇಕಲ್ ಕ್ಷೇತ್ರದ ಎಲ್ಲ ಮತಬಾಂಧವರು ಭಾರತೀಯ ಜನತಾ ಪಕ್ಷದ ಒಂದು ಬೆಂಬಲಿತ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ತಮ್ಮ ಮತವನ್ನು ನೀಡುವುದರ ಮುಖಾಂತರ ಈ ಬಾರಿ ಈ ಒಂದು ಸಂಘದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಜಯಶಾಲಿಗಳಾಗುವ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಏನು ಇವತ್ತಿನ ದಿನ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಿಮಿತ್ತ ನಾಮಪತ್ರಗಳನ್ನ ಇವತ್ತು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ಹನ್ನೆರಡು ಜನ ನಾಮಪತ್ರ ಸಲ್ಲಿಸಿದ್ದೇವೆ. ಅದರಲ್ಲಿ ನಾನು ಸಹ ಒಂದು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೇನೆ. ಈ ಬ್ಯಾಂಕ್ಗೆ ಸಂಬಂಧಪಟ್ಟ ಎಲ್ಲ ಮತದಾರ ಬಂಧುಗಳು ಭಾರತೀಯ ಜನತಾ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಿಗೆ ಹನ್ನೆರಡು ಜನಕ್ಕೂ ಸಹ ಮತ ನೀಡಿ ಮುಂದಿನ ದಿನಗಳಲ್ಲಿ ಈ ಬ್ಯಾಂಕ್ನ ಮುಖಾಂತರ ಎಲ್ಲ ರೈತರ ಒಂದು ಅಭಿವೃದ್ಧಿಗೆ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ತೇನೆ. ಈ ಒಂದು ದಿನ ಇಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಮಾಜಿ ಸಚಿವರಂತ ಎ ನಾರಾಯಣಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ, ಮಾಜಿ ಅಧ್ಯಕ್ಷರಂತ ಶಂಕರ್ ಅವರು, ಸರ್ಜಾಪುರ ಮಾಜಿ ಅಧ್ಯಕ್ಷರಂತ ಜೆ ಪಿ ಅಣ್ಣವರು, ಅದೇ ರೀತಿ ಮುನ್ರಾಜೇಗೌಡರು ಮಂಡಲ ಅಧ್ಯಕ್ಷರು, ಹಾಗೆ ಸೋಮಶೇಖರ್ ರೆಡ್ಡಿ ಅವರು, ದಿನ್ನೂರು ರಾಜು ಅವರು, ಮುತ್ತೂರು ನಾರಾಯಣಪ್ಪ ಅವರು, ಇನ್ನೂ ಅನೇಕ ಮುಖಂಡರು ಇಲ್ಲಿ ನಮ್ಮ ಜೊತೆ ಭಾಗವಹಿಸಿ ಈ ಒಂದು ನಾಮಪತ್ರ ಕಾರ್ಯ ಪ್ರಕ್ರಿಯೆಯನ್ನು ಮುಗಿಸಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಮತದಾರ ಬಂಧುಗಳು ಬಿ ಜೆ ಪಿ ಬೆಂಬಲಿತ ಹನ್ನೆರಡು ಜನ ಸದಸ್ಯರಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕು. ಆ ಮುಖಾಂತರ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೇನೆ.
ಏನು V S N S N bank Anekal ನಡೆಯುವ ಇಪ್ಪತ್ತೆರಡರಂದು ಜನವರಿ ಇಪ್ಪತ್ತೆರಡರಂದು ನಡೆಯುವ ಚುನಾವಣೆಗೆ ನಮ್ಮ ಬಿ ಜೆ ಪಿ ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳು ಈ ದಿನ ನಾಮಪತ್ರ ಸಲ್ಲಿಸಿದ್ದಾರೆ. ಈ ನಾಮಪತ್ರ ಸಲ್ಲಿಕೆಯ ಹಿನ್ನೆಲೆಯಲ್ಲಿ ನಮ್ಮ ಮಾಜಿ ಸಚಿವರಾದಂಥ ಎ ನಾರಾಯಣಸ್ವಾಮಿ ಅವರು, ಮಂಡಲಾಧ್ಯಕ್ಷರಾದ ಮುನಿರಾಜೇಗೌಡರು, ನಮ್ಮ ಸ್ನೇಹಿತರಾದಂಥ ದೊಡ್ಡಗಡೆ ಶಂಕರು, ಮುತ್ತೂರು ನಾರಾಯಣಪ್ಪ ಅವರು, ದಿನ್ನೂರು ರಾಜು ಅವರು, ಸೋಮಣ್ಣವರೆಲ್ಲ ಹಾಜರಾಗಿದ್ದಾರೆ. ಏನು ಈಗ ಈ ನಾಮಪತ್ರ ಸಲ್ಲಿಸಿದ್ದಾರೆ ಹನ್ನೆರಡು ಅಭ್ಯರ್ಥಿಗಳು. ಎಲ್ಲ ಮತದಾರ ಬಂಧುಗಳಲ್ಲಿ ಕೋರ್ಕೊಳ್ಳೋದೇನೆಂದರೆ, ನಮ್ಮೆಲ್ಲ ಹನ್ನೆರಡು ಅಭ್ಯರ್ಥಿಗಳಿಗೆ ತಾವು ಮತ ನೀಡಿ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳನ್ನು ಜಯಶೀಲರನ್ನಾಗಿ ಮಾಡಬೇಕು. ಮುಂದೆ ಅವರ ಸ ಈ ಸೊಸೈಟಿ, ಈ ಬ್ಯಾಂಕ್ನಲ್ಲಿ ಹೆಚ್ಚಿನ ಸೇವೆ ಮಾಡಲು ಅನುಕೂ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಎಲ್ಲ ಅಭ್ಯರ್ಥಿಗಳಿಗೂ, ನಾಮಪತ್ರ ಸಲ್ಲಿಸುವ ಎಲ್ಲ ಅಭ್ಯರ್ಥಿಗಳಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ.
ಈ ದಿನ V S S N Anekal ಸೊಸೈಟಿಯಲ್ಲಿ ಇವತ್ತು ನಾಮಿನೇಷನ್ ಪ್ರಕ್ರಿಯೆ ಆಗಿದೆ. ಬಿ ಜೆ ಪಿ ಅಭ್ಯರ್ಥಿಗಳಾದಂಥ ಹನ್ನೆರಡು ಜನ ಅಭ್ಯರ್ಥಿಗಳು ಇವತ್ತು ನಾಮಿನೇಷನ್ ಸಲ್ಲಿಕೆ ಮಾಡಿದ್ದಾರೆ. ಅವರೆಲ್ಲ ಗೆದ್ದು ಬರಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಈ ಕೋಆಪರೇಟಿವ್ ಸೊಸೈಟಿಯನ್ನು ಇನ್ನೂ ಅಭಿವೃದ್ಧಿ ಮಟ್ಟದಲ್ಲಿ ತಗೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.